ನನ್ನ ಗಂಡನ್ನೇನೆ ಬೀದಿ ಬಿಕಾರಿ ಅಂತ ಹೇಳೋದು ನಮ್ಮಕ್ಕ. ಅದಕ್ಕೇನೆ ನಾನು ಕಾಲು ತೆಗ್ದು ಹೋಗಿದ್ದು ನಂದು ತಪ್ಪಾಯಿತು. ಇನ್ಮೇಲೆ ನಾನು ಚೆನ್ನಾಗಿ ದುಡ್ದು, ನಾನು ನನ್ನ ಗಂಡ ಇಬ್ಬರು ಚೆನ್ನಾಗಿ ದುಡ್ದು ಇವ್ರ ಕಣ್ಣೆದುರಿಗೇನೆ ಬಾಳಿ ಬದುಕಿ ತೋರಿಸ್ಬೇಕು. ನಮ್ಮಪ್ಪ ನಮ್ಮಮ್ಮ ಆಗಲಿ ನಮ್ಮ ಅಕ್ಕ ಆಗಲಿ ನನ್ನ ಹತ್ರನೇ ಬರಬೇಕು. ಆ ರೀತಿ ದುಡ್ದು ಚೆನ್ನಾಗಿರ್ತೀನಿ. ಬೇಕಂದರೆ ನೋಡ್ತಾ ಇರ್ರಿ. ನನ್ನ ಕಾಲು ತೆಗ್ದು ಹೋಗ್ಬಾರ್ದಾಗಿತ್ತು, ಹೋದೆ. ಏನು ಮಾಡಲಿ? ನನ್ನ ಗಂಡನ ಹತ್ರ ಕ್ಷಮೆ ಕೇಳಿಕೊಂಡು ನಾನು ನನ್ನ ಗಂಡ ಇಬ್ಬರೂ ಕಷ್ಟಪಟ್ಟು ದುಡಿಬೇಕು. ನನ್ನ ಗಂಡನ್ನೇನೆ ರಾಮನ್ನೇನೆ ಬೀದಿ ಬಿಕಾರಿ ಅಂದ್ಬಿಟ್ರು. ಯಾರೂ ಆಗಲಿಲ್ಲ. ಗೊತ್ತಾಯಿತು ಎಲ್ಲರ ಬುದ್ಧಿನೂ ಏನು ಅಂತ ಹೇಳಿ. ಅದಕ್ಕೆ ನಾನು ಅವ್ರ ಥರನೇ ಯೋಚನೆ ಮಾಡಿದೆ. ರಾಮು ಎಷ್ಟು ಬೇಜಾರಾಗಿದ್ದಾನೋ ಏನೋ. ತುಂಬ ಒಳ್ಳೆ ಹುಡುಗ ರಾಮು. ಯಾವುದೇ ಕಾರಣಕ್ಕೂ ನನ್ನ ಮನ್ಸಿಗೆ ನಾನು ನೋವು ಮಾಡ್ದಲೇನೆ ಇನ್ಮೇಲಿಂದ ಇಬ್ಬರೂ ಚೆನ್ನಾಗೆ ಇದ್ಕೊಂಡು ಇಬ್ಬರು ಚೆನ್ನಾಗಿ ದುಡಿತೀವಿ. ದುಡಿದ ಮೇಲೆ ನಮ್ಮ ಕಣ್ಣೆದುರಿಗೆ ಬರ್ಬೇಕು ಅವರು. ನಮ್ಮ ಹತ್ರನೇ ಬರ್ಬೇಕು ನಮ್ಮ ಅಕ್ಕಯ್ಯ. ಅವಳು ಏನ್ರಾಗ ಏನೂ ಇಲ್ಲ ಅಂದ್ರೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಹಾಂ, ಕೊಡಲಿ ಕೊಡಲಿ, ಒಂದಲ್ಲ ಒಂದಿನ ಸರಿಯಾಗಿ ಆಗುತ್ತೆ ಅವಳಿಗೆ. ನನ್ನ ಹತ್ರನೇ ಬರ್ಬೇಕು, ಆ ರೀತಿ ಇರ್ತೀನಿ. ರಾಮನ್ನೇ ಬೀದಿ ಬಿಕಾರಿ ಅಂತ ಹೇಳಿದ್ಲು ಅವಳು. ನೋಡೋಣ. ಅಲ್ಲಿ ತೆಗ್ದೋಗಿ ತಪ್ಪು ಮಾಡಿಬಿಟ್ಟೆ ನಾನು. ಈ ರೀತಿ ಮಾಡಬಾರ್ದಾಗಿತ್ತು. ಏನು ಮಾಡೋದು? ನಾನೇನೋ ಒಂಥರ ಯೋಚನೆ ಮಾಡಿದೆ. ಇವಾಗ ಎಲ್ಲರ ಬುದ್ಧಿ ಗೊತ್ತಾಗಿರೋದ್ರಿಂದ ನಾನು ಹಿಂಗೆ ಮಾಡಬಾರ್ದು ಅಂತ ನಾನು ಮಾಡಿರೋ ತಪ್ಪು ನನಗೆ ಅರಿವಾಗ್ಬಿಡ್ತು. ಏನು ಮಾಡೋದು? ಅದಕ್ಕೇನೆ ಎಲ್ಲೋದ್ರೂ ನನಗೆ ಜಾಗ ಇಲ್ಲ. ಹಾಂ, ನನಗೆ ರಾಮುನೇ, ನನಗೆ ರಾಮು, ರಾಮುಗೆ ನಾನೇ ಆಗಬೇಕು ಅಷ್ಟೇ. ಯಾರೂ ಆಗಲ್ಲ ಅನ್ನೋದು ಗೊತ್ತಾಯಿತು. ಪಾಪ ಇವರು ನನ್ನ ಎಷ್ಟು ಚೆನ್ನಾಗಿ ಇರೋದಕ್ಕೆ ಪ್ರಯತ್ನ ಪಟ್ಟರು ನನ್ನ ಜೊತೆ. ನಾನೇ ಇವ್ರ ಜೊತೆ ಜಂಬ ಮಾಡ್ಕೊಂಡು ಹೋದೆ. ಆದರೆ ಇವಾಗ ಗೊತ್ತಾಯಿತು ನನಗೆ. ಅವರೆಲ್ಲನ ಅದು ಇಷ್ಟಕ್ಕಿಷ್ಟೇನೆ ಅಂತೇಳಿ ನಾನು ಇವ್ರ ಥರನೇ ಯೋಚನೆ ಮಾಡಿದ್ನಲ್ಲ ಅಂತ ಅಂದ್ಕೊಂಡೆ. ರಾಮನ್ನ ಬೀದಿ ಬಿಕಾರಿ ಅಂದ್ಬಿಟ್ಲು. ರಾಮು, ರಾಮು, ರಾಮು ಬಂದ? ಬಾ. ಬಂದೆ ಅತ್ತೆ, ಬಂದೆ ಅತ್ತೆ. ನಾನು ನಮ್ಮಪ್ಪರು ಬಿಡ್ಕೊಂತಾರೆ ಅಂತ ಹೋದೆ. ನಮ್ಮಪ್ಪ ಇನ್ನೂ ಮನೆ ಬಾಗ್ಲಿಗೆ ಬಿಡ್ಕೊಂಬ್ಲಿಲ್ಲ, ನಮ್ಮ ಅಕ್ಕ ಇನ್ನೂ ಬಿಡ್ಕೊಂಬ್ಲಿಲ್ಲ. ಅವರು ಇರೋ ಅಂಥವ್ರಿಗೆ ಸಾವುಕಾರ್ಗಷ್ಟೇ ಬೆಲೆ ಕೊಡೋದು ಅನ್ನೋದು ಗೊತ್ತಾಯಿತು. ತುಂಬ ಬೇಜಾರಾಯಿತು, ಅದಕ್ಕೇನೆ ಬಂದೆ. ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅತ್ತೆ, ಇಲ್ಲೇ ಇರ್ತೀನಿ, ನಿಮ್ಮ ಜೊತೆನೇ ಇರ್ತೀನಿ ಅತ್ತೆ, ಇಲ್ಲೇ ಇರ್ತೀನಿ. ರಾಮು ಅವರೆಲ್ಲಿ?
ಯಾಕೆ ಬಂದೆ? ಈ ಮನೆಗೆ ಕಾಲಿಕ್ಕಲ್ಲ ನಾನು, ಈ ಮನೆಗೆ ಬರೋದೇ ಇಲ್ಲ, ಈ ಮನೆಯಾಗ ಇರೋದಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಹೋದಲ್ಲ. ಹಾಂ, ಈ ಮನೆ ಒಳಕ್ಕೆ ಯಾಕೆ ಬಂದೆ ಮತ್ತೆ ನೀನು?
ಸುಮ್ಕಿರಪ್ಪ, ಇವಾಗೇನೋ ಬಂದವಳೆ, ಅವರಪ್ಪ ಯಾರಮ್ಮ ಬಿಡ್ಕೊಂತಾರೆ ಅಂತ ಅನ್ಕೊಂಡವಳೆ. ಅವರಪ್ಪ ಅಮ್ಮ ಅಂತಾರ ಅಂಬೋದು ಗೊತ್ತಾಗೈತೆ, ಅವ್ರ ಅಕ್ಕ ಎಂತಾಳು ಅಂಬೋದು ಗೊತ್ತಾಗೈತೆ. ಅದಕ್ಕೇನೆ ಇವಾಗ ಏನು ಮಾತಾಡಲ್ಲ. ಸುಮ್ಕಿರತ್ತ, ಹೋದ್ರು ಹೋಗ್ಲಿ, ಸುಮ್ಮನಿರು.
ಇವಾಗ ನಾ ಗೊತ್ತಾಯ್ತಾ ಅವ್ರ ಬುದ್ಧಿ ಏನು ಅಂತ ಹೇಳಿ? ಹಂಗಂದಿದಾರಲ್ಲ, ನಾವು ಅವ್ರ ಮುಂದೆ ಹೆಂಗಿರ್ಬೇಕು ಅನ್ನೋದು ಇರಬೇಕೆ ಹೊರತುನು ಬಿಟ್ಟು ಹೋಗ್ಬೇಕು, ಬಿಟ್ಟು ಅವ್ರ ಮುಂದಕ್ಕೆ ಹೋಗ್ಬಿಟ್ರೆ ನೀನು ಇನ್ನೂ ಎಷ್ಟು ಕೀಳಾಗ್ತೀಯ ಅನ್ನೋದು ಒಂದು ಸ್ವಲ್ಪನಾದ್ರೂ ಯೋಚನೆ ಮಾಡಲಿಲ್ವಲ್ಲೇ? ನಿಮ್ಮ ಅಪ್ಪ ಬಿಡ್ಕಮಲ್ಲ, ನಿಮ್ಮ ಅಕ್ಕ ಹೆಂಗೆ ಅಂದೈತೆ, ನಿಮ್ಮ ಅಕ್ಕನೇ ಬಂದು ಇಲ್ಲಿ ಗಲಾಟೆ ಮಾಡೋಗಿ ಅವಳೆ ಎಂಬುದು ಗೊತ್ತೇ ಐತೆ. ಅಂಥವ್ರ ಮುಂದೆ ನೀನು ತಿರ್ಗಾ ತಗ್ಗಿ ಅವ್ರ ಮನೆ ಬಾಗ್ಲಿಗೆ ಹೋದ್ರೆ ನಿನ್ನೆಲ್ಲಾದ್ರೂ ಅವರು ಬಿಡ್ಕೊಂತಾರೆ ಅಂತ ಅನ್ಕೊಂಡ? ಅವ್ರು ಅಂದಿರೋದಕ್ಕೆ ಸರಿಯಾಗಿ ಮಾಡಿ ತೋರಿಸ್ತೀವಿ ಅನ್ನೋದು ಇರಬೇಕೆ ಹೊರತು ಮನಸ್ಸಿನಾಗೆ ಮತ್ತೆ ಅವ್ರ ಹತ್ರನೇ ಸುತ್ತರ್ಕೊಂಡು ಹೋಗ್ತೀವಿ ಅನ್ನೋದು ಇರಬಾರ್ದು. ಸುತ್ತರ್ಕೊಂಡು ಹೋದ್ರೆ ನಿನಗೆ ಸಿಗೋ ಮರ್ಯಾದೆನೇ ಬೇರೆ.
ಹೌದು ರಾಮು, ನಮ್ಮ ಅಕ್ಕ ಬೀದಿ ಬಿಕಾರಿ ಅಂದ್ಬಿಟ್ಲು ನಿನ್ನ. ಅವಳ ಕಣ್ಮುಂದೆ ನಾವು ಚೆನ್ನಾಗಿರ್ಬೇಕು. ನನ್ನ ಕಾಲು ತೆಗ್ದು ಹೋಗ್ಬಾರ್ದಾಗಿತ್ತು, ಹೋದೆ. ಕ್ಷಮಿಸ್ಬಿಡು, ಮನ್ಸಲ್ಲಿ ಏನು ಇಟ್ಕೊಳಕ್ಕೆ ಹೋಗ್ಬೇಡ. ಪ್ಲೀಸ್, ಸಾರಿ ರಾಮು, ಸಾರಿ.
ಈಗ ಸಾರಿ ಅಂತ ಹೇಳ್ತಾ ಇದೀಯ. ಇಲ್ಲೋಡು, ನೀನು ಬರು ಬರದೇ ಇರೋ, ನಾನಂತೂ ನಮ್ಮಪ್ಪ ನಮ್ಮಮ್ಮನ ಬಿಟ್ಟು ಬರ್ತಾ ಇರಲಿಲ್ಲ. ನಮ್ಮಪ್ಪ ನಮ್ಮಮ್ಮ ನೋಡ್ಕೊಂಡು ನಾನು ಇಲ್ಲೇ ಇರಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೆ. ಇಲ್ಲೇ ಇರ್ತಿದ್ದೆ. ಏನೋ ಹೆಣ್ಣು ಸಿಗಲ್ಲ ಅನ್ನೋದೊಂದು ಕಾರಣಕ್ಕೋಸ್ಕರ ನಾನು ಸುಳ್ಳು ಹೇಳಿದ್ದೀನಿ. ನಾನು ಹೇಳ್ದಂಗೆನೆ ನಾನು ಅದನ್ನು ನಿನ್ನ ಕಣ್ಮುಂದೆ ಮಾಡಿ ತೋರಿಸ್ತೀನಿ ಅಂತೇಳಿ ಎಷ್ಟು ಕೇಳ್ಕೊಂಡ್ರು ನೀನು ನನ್ನ ನಂಬಲಿಲ್ವಲ್ಲ. ಮನ್ಸಿಗೆ ತಗೊಂಡು ನಾನು ಚೆನ್ನಾಗಿ ದುಡ್ದು, ನಾನು ನಿನಗೆ ಈಗ ನಾನು ಚೆನ್ನಾಗಿ ದುಡ್ದು ಎಲ್ಲ ಆದಮೇಲೆ ನಾನು ಮದುವೆ ಆಗ್ತೀನಿ ಅಂದರೆ ನನ್ನ ವಯಸ್ಸು ಏನಾಗುತ್ತೆ? ನಾನು ಸುಳ್ಳು ಹೇಳಿ ಮದುವೆ ಆದ್ರೂ ಆ ರೀತಿ ಮಾಡಿ ತೋರಿಸೇ ತೋರಿಸ್ತೀನಿ ಅಂತೇಳಿ ನಾನು ನಿನಗೆ ಪ್ರಾಮಿಸ್ ಮಾಡಿದ್ದೀನಿ. ಹಂಗಂದ್ರೂ ನೀನು ನನ್ನ ನಂಬಲಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಲೇಪು ನನಗೆ. ಸ್ವಲ್ಪನಾದರೂ ಯೋಚನೆ ಮಾಡ್ದಂಗೆ ನಾನು ಬಿಟ್ಟು ಹೋಗ್ಬಿಟ್ಟಲ್ಲ ನೀನು. ಇವಾಗ ಗೊತ್ತಾಗೈತೆ ನಿನಗೆ ಅವ್ರ ಬಂಡವಾಳ ಎಲ್ಲ ಏನು ಅಂತ. ಇವಾಗ ಗೊತ್ತಾಯ್ತಲ್ಲ ಬಿಡು. ಈಗಾದರೂ ಗೊತ್ತಾಗಿದ್ದಕ್ಕೆ ಎಲ್ಲರ ಬಂಡವಾಳ ಗೊತ್ತಾಗಿದೆ ನಿನಗೆ.
ಸರಿ ಆಯಿತು ಬಿಡು, ನೀನು ಸುಳ್ಳು ಹೇಳಿರೇನಂತೆ. ಅದನ್ನೂ ಒಂದಿನ ಈಗ ನೀನು ಅದನ್ನು ಸುಳ್ಳು ಹೇಳಿದೀಯ, ಅದನ್ನು ಒಂದಿನ ನಿಜ ಮಾಡಿ ತೋರ್ಸೋಣ ಅಷ್ಟೇ. ಇವಾಗ ನಮ್ಮ ಅಕ್ಕವ್ರ ಹತ್ರ ನಾನು ಹಂಗೆಲ್ಲ ಹೇಳಿದ್ನಲ್ಲ, ಚೆನ್ನಾಗಿದ್ದಾನೆ ಅಂತ ನಾನು ಮದುವೆ ಆದೆ ಅಂತೇಳಿ, ಅದಕ್ಕೇನೆ ಅವ್ರಿಗೂ ಅನ್ನಿಸ್ಬೇಕು ಈಗಳಪ್ಪ, ಅವತ್ತು ಸುಳ್ಳು ಹೇಳಿದ್ದ ಇವತ್ತು ನಿಜ ಮಾಡ್ದ ಅದನ್ನು ರಾಮು ಅಂತ ಹೇಳಿ ನೀನು ಕೊಂಡಾಡಬೇಕು. ಆ ರೀತಿ ಇರೋಣ ರಾಮು, ಆ ರೀತಿ ಇರೋಣ ನಾವು.
ಏ ನನ್ನ ಮುಂಡೆಗೆ ಸಾವುಕಾರ್ಯ ಆಗ್ಬೇಕಂತೆ. ತಿರ್ಗಿ ಬಂದವಳು ನನ್ನ ಮನೆ ಬಾಗ್ಲಿಗೆ. ನಡಿ ಆಸಿಕೆ, ನಮ್ಮ ಮನೆ ಬಾಗ್ಲಕ್ಕೆ ಏನೋ ಬಂದ್ಗಿಂದ್ಯಾ ನೋಡಿ ಹೇಳಿರ್ತೀನಿ ನೀನು.
ಬಿಡಪ್ಪತ್ತ, ನೀನು ಯಾಕೆ ಹಂಗೆ ಬೈತೀಯ? ನೀನು ಮಾತಾಡಬೇಡ, ಸುಮ್ಕಿರು. ಏನೋ ಅವಳಿಗೆ ಗೊತ್ತಾಗಿಲ್ಲ. ಅವ್ರ ಮನೆ ಬಾಗ್ಲಕ್ಕೆ ಇವಾಗ ನಾನೇ ಸುತ್ತಾರ್ಕೊಂಡು ಹೋಗಿದ್ಕೆ ನನಗೆ ಯಾವ ರೀತಿ ಮರ್ಯಾದೆ ಸಿಕ್ತು ಅಂತ ಅವಳಿಗೆ ಗೊತ್ತಾಗೈತೆ. ಅವ್ರು ಅಂದಿದ್ರಲ್ಲ, ಅವ್ರ ಕಣ್ಣೆದುರಿಗೆ ನಾವು ಮಾಡಿ ತೋರಿಸ್ಬೇಕು, ಚೆನ್ನಾಗಿರ್ಬೇಕು ಅನ್ನೋದು ಅವಳಿಗೆ ಬರಲಿಲ್ಲ. ಇವಾಗ ಗೊತ್ತಾಗೈತೆ. ಇವಾಗ ಅವ್ರ ಮನೆ ಬಾಗ್ಲಿಗೆ ಹೋಗಿ ಅವ್ರ ಹತ್ರ ಯಾವಾಗೆಲ್ಲ ಅನ್ನಿಸ್ಕೊಂಡು ಬಂದ್ಲ, ಇವಾಗ ಅವಳಿಗೆ ಅರಿವಾಗೈತೆ, ಅವಳು ಮಾಡಿರೋ ತಪ್ಪು ಅವಳಿಗೆ ಅರಿವಾಗೈತೆ. ಸುಮ್ಮನಿರು. ನೀನು ಯಾಕೆ ಹಂಗೆ ಮಾತಾಡ್ತೀಯ? ನಾನು ಕೆಲ್ಸಕ್ಕೆ ಹೋಗ್ತೀನಿ ಇನ್ಮೇಲಿಂದ ರಾಮು. ಇಬ್ಬರು ಕೆಲ್ಸಕ್ಕೆ ಹೋಗೋಣ, ಇಬ್ಬರು ಕೆಲ್ಸಕ್ಕೆ ಹೋಗಿ ದುಡಿಯೋಣ. ದುಡ್ದು ಒಂದಲ್ಲ ಒಂದಿನ ನಾವು ಹೇಳಿರೋ ಸುಳ್ಳ ನಿಜ ಮಾಡೋಣ ಅಷ್ಟೇ.
ನಾನು ನಿನ್ಗೆ ಹೇಳಿದ್ದೆ ತಾನೆ, ಸುಳ್ಳು ಹೇಳಿದ್ದೀನಿ ಲೇಪು. ಅದನ್ನೊಂದಲ್ಲ ಒಂದಿನ ನಿಜ ಮಾಡಿ ತೋರಿಸೇ ತೋರಿಸ್ತೀನಿ. ನಾನು ಇರೋವರೆಗೂ ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ. ನಾನು ಅದನ್ನು ನಿಜ ಮಾಡಲಿಲ್ಲ ಅಂದರೂ ನಿನ್ನ ಯಾವ ರೀತಿ ರಾಣಿ ಥರ ನೋಡ್ಕೊಂತೀನಿ. ನೀನು ಕೇಳಿದ್ದು ಯಾವತ್ತೂ ಇಲ್ಲ ಅನ್ನಲ್ಲ, ಹಂಗೆ ಮಾಡಿ ತೋರಿಸ್ತೀನಿ ಅಂತೇಳಿ ನನ್ನ ಕೈಲಾದಷ್ಟು ನಾನು ನಿನಗೆ ಖುಷಿಯಾಗಿರೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೀನು ಚೆನ್ನಾಗಿರಬೇಕು, ನೀನು ಚೆನ್ನಾಗಿರಲಿ ಅಂತಲೇ ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ಅಂತೇಳಿ ನಾನು ಇಷ್ಟೆಲ್ಲ ಹೇಳ್ದೆ. ಏನು ಹೇಳಿದ್ರು ನೀನು ನಂಬಲೇ ಇಲ್ಲ ನನಗೆ. ಇವಾಗ ಗೊತ್ತಾಗೈತೆ ನಿನಗೆ. ಅದಕ್ಕೆ ಮತ್ತೆ ನಿನಗೆ ಹಿಂಗೆ ಆಗುತ್ತೆ, ನೀನು ಬಂದೇ ಬತ್ತಿ ಅನ್ನೋದು ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಒಂದು ನಂಬಿಕೆ ಮೇಲೆ ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ದೆ.
ನಮ್ಮ ಅಕ್ಕ ಅಪ್ಪ ಭಾರಿ ಇದ್ದಾಳೆ. ಅವಳು ತುಂಬಾನೇ ಅಪ್ಪ ಎಷ್ಟು ಕೀಳಾಗಿ ನೋಡ್ತಾಳೆ ಅಂದರೆ, ಯಾರು ನಾನು ಇಲ್ಲದೆ ಅಂತವ್ರನ್ನ ನನ್ನೇ ಎಷ್ಟು ಕೀಳಾಗಿ ನೋಡ್ತಾಳಲ್ಲ, ಆ ಭೂಮಿ ಅಕ್ಕನ ಅದಕ್ಕೆ ಅನ್ಸುತ್ತೆ ಅವಳಷ್ಟು ಕೀಳಾಗಿ ನೋಡಿದ್ದು. ಹಂಗೆ ಮಾತಾಡಿದ್ರೆ ಎಂಥವ್ರಿಗೂ ಬೇಜಾರಾಗುತ್ತೆ. ನನಗೆ ಈಗ ಗೊತ್ತಾಗ್ತೈತೆ. ನಮ್ಮ ಅಕ್ಕರ ವಾರ್ಗಿತ್ತಿ ಭೂಮಿ ಅಂತ ಇದ್ದಾಳೆ, ಅವಳನ್ನ ಎಷ್ಟು ಕೀಳಾಗಿ ನೋಡಿದ್ಲು ಗೊತ್ತಾ ಅವಳು? ಏನು ಇಲ್ಲ ಅಂತ ಹೇಳಿ ಎಷ್ಟು ಕೀಳಾಗಿ ಮಾತಾಡಿದ್ಲು, ಎಷ್ಟು ಕೀಳಾಗಿ ನೋಡಿದ್ಲು. ನಿಜವಾಗ್ಲೂ ತುಂಬ ಬೇಜಾರಾಯಿತು ರಾಮು. ಅವತ್ತು ನೆನೆಸ್ಕೊಬಿಟ್ರೆ ನನಗೆ ಭೂಮಿ ನಂದಿರೋದ ನನಗೆ ತುಂಬ ಬೇಜಾರಾಯಿತು. ಅದಕ್ಕೆ ನನಗೆ ಎಷ್ಟು ಕೀಳಾಗಿ ನೋಡ್ತಾಳೆ ಅಂದರೆ ನಿನಗೆ ಎಷ್ಟು ಕೀಳಾಗಿ ನೋಡ್ಬೇಡ ಅಂತ ಹೇಳಿ ಅವಳ ಹತ್ರ ಹೋಗಿ ಮಾತಾಡಿಕೊಂಡು ಬಂದೆ ನಾನು. ನನಗೆ ಹಿಂಗೆ ಅಂದ್ಲಲ್ಲ ತಂಗಿ ಆದವಳಿಗೆ, ಇನ್ನು ಅವಳಿಗೆ ಬಿಡ್ತಾಳ ನಮ್ಮಕ್ಕ. ಹೋಗಿ ಅವಳ ಹತ್ರ ಮಾತಾಡ್ಕೊಂಬಂದೆ. ಅವಳು ಹಂಗಂದ್ಲು, ನೀನಿನ್ನೂ ಬಂದಿದೆಯಲ್ಲ ನಿಮ್ಮ ಅಕ್ಕನ ಹತ್ರ, ಹೋಗಿ ಚೆನ್ನಾಗಿರು ಅಂತ ಹೇಳಿದ್ಲು ಭೂಮಿ. ಅವಳ ಹತ್ರ ಹೋಗಿ ಮಾತಾಡ್ಕೊಂಡು ಬಂದೆ.
ಅದೇ ಮತ್ತೆ ಯಾರನ್ನ ಯಾರು ಕೀಳಾಗಿ ನೋಡಬಾರ್ದು. ಯಾರಿಗೆ ಯಾವಾಗ ಏನು ಅದೃಷ್ಟ ಬರುತ್ತೆ, ಯಾವಾಗ ಯಾರಿಗೆ ಏನು ಬರುತ್ತೆ ಅಂತ ಮುಂದ್ಲದು ಯಾರೂ ನೋಡಿಲ್ಲ, ಮುಂದ್ಲದ್ದು ಯಾರೂ ಹೇಳೋಕ್ಕಾಗಲ್ಲ. ಯಾರನ್ನೂ ಕೀಳಾಗಿ ಅಷ್ಟು ಸುಲಭವಾಗಿ ಮಾತಾಡಬಾರ್ದು.
ಬಿಡ್ರಿ ಇವಾಗ ಯಾಕೆ ಸುಮ್ಮನೆ ಹೋಗಮ್ಮ ಅತ್ಲಾಗ. ಏನೋ ಗೊತ್ತಿಲ್ದಲೆ ಹೋಗಿದೀಯತ್ತ ಏನತ್ತ, ನಾವು ಅದೇ ನಾವೆಲ್ಲ ಮನಸ್ಸಿನಾಗ ಇಕ್ಕೆ ಮಲಮ್ ಬಿಡತ್ತ ಹೋಗ್ಲಿ ಅಂತೀವತ್ತ ಸುಮ್ಮನೆ ಆಗ್ತೀವಿ. ನನ್ನ ಮಗುಗೆ ನಾನು ಅದಕ್ಕೇನೆ ಬೇಡ ಕಣೋ, ಹಿಂಗೆ ಸುಳ್ಳು ಮದುವೆ ಆಗೋದು ಬೇಡ ಬೇಡ ಅಂತ ನಾನು ಬುಡ್ಕಂಡು. ನೀವು ಇನ್ನೇನು ಮಾಡ್ತೀಯ, ಹೆಣ್ಣು ಸಿಗಲ್ಲ ಅಂತ ಹೇಳಿ ಹಿಂಗೆ ಹಾಂ ಹೆಣ್ಣು ಸಿಗಲ್ಲತ್ತ ಅಂತ ಹೇಳಿ ಹಿಂಗೆ ಸುಳ್ಳು ಹೇಳಿ ಮದುವೆ ಆಗ್ತೀನಿ ಕಣಮ್ಮ ಇದೊಂದ ಅಂತ ಹೇಳಿ ಸುಳ್ಳು ಹೇಳ್ದ. ಅವ್ನು ಯಾವತ್ತೂ ಸುಳ್ಳು ಹೇಳಿರಲಿಲ್ಲ ಯಾವ್ದ್ರಾಗೂ.
ಏನು ಮಾಡೋದು, ನಿನಗೋಸ್ಕರ ನಾನು ಸುಳ್ಳು ಹೇಳ್ದೆ ಲೇಪು. ಏನು ಮಾಡೋದು, ಹಿಂಗೆಲ್ಲ ಇತ್ತಲ್ಲ ಪರಿಸ್ಥಿತಿ ಹಿಂಗೆ ಇರೋದಕ್ಕಷ್ಟೇ ನಾನು ಸುಳ್ಳು ಹೇಳಿದ್ದು. ಬೇರೆ ಯಾವುದೇ ಕಾರಣಕ್ಕೂ ನಾನು ಸುಳ್ಳು ಹೇಳಿಲ್ಲ, ನಾನು ಇನ್ಯಾವುದೂ ಸುಳ್ಳು ಹೇಳಿಲ್ಲ ನಾನು. ನಿನ್ನ ವಿಷಯದಲ್ಲಿ ಅಷ್ಟು ಬಿಟ್ಟರೆ ನಾನು ಇನ್ಯಾವತ್ತೂ ನಾನು ಯಾರಿಗೂ ಏನೂ ಸುಳ್ಳು ಹೇಳಿಲ್ಲ, ಯಾರಿಗೂ ಏನೂ ಮೋಸ ಮಾಡಿಲ್ಲ, ನಾನು ಏನೂ ಯಾರಿಗೂ ಅನ್ಯಾಯ ಮಾಡಿಲ್ಲ. ಏನು ಮಾಡೋದು, ಹೇಳೋ ಅಂಥ ಪರಿಸ್ಥಿತಿ ಬಂದಿತ್ತು, ಹೇಳ್ದೆ, ಅದನ್ನೇ ಹೇಳಿದ್ದೀನಿ ಕ್ಷಮಿಸ್ಬಿಡು ಅಂತ. ಸರಿ ಆಯಿತು ಬಿಡು, ಅದನ್ನೇನು ತಲೆ ಕೆಡಿಸ್ಕೊಂಡು ಕೂತ್ಕೋಬೇಡ. ಇವಾಗ ಬಾ, ಹೋಗ್ಬಿಟ್ಟು ಮಖ ಗಿಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬಾ, ದೇವಸ್ಥಾನಕ್ಕೆ ಹೋಗಿ ಬರೋಣ. ದೇವಸ್ಥಾನಕ್ಕೆ ಹೋಗಿ ಬಂದು ನಮ್ಮ ಮುಂದಿನ ಜೀವನ ನೋಡ್ಕೊಂಬನ.
ಅಷ್ಟೇ. ನಾನು ಸ್ನಾನ ಮಾಡ್ಕೊತೀನಿ, ನೀನು ಸ್ನಾನ ಮಾಡ್ಕೊಳ್ರಿ, ದೇವಸ್ಥಾನಕ್ಕೆ ಹೋಗಿ ಬರೋಣ. ಏನೋ ಮುಂದ್ಲದು ದೇವ್ರ ಮೇಲೆ ಭಾರ ಹಾಕಿ ಮುಂದೆ ನಮ್ಮ ಜೀವನ ಹೆಂಗಾಗುತ್ತೋ ಏನೋ ನೋಡೋಣ.
ಲೇಪುಗೆ ಇವಾಗ ಗೊತ್ತಾಗೈತೆ, ಅದಕ್ಕೇ ನೀನು ಅವ್ರ ಹತ್ರನೇ ಹೋಗಿದ್ದಕ್ಕೆ ನಿನ್ಗೆ ಯಾವ ರೀತಿ ಕೀಳಾಗಿ ನೋಡಿದ್ರು ಅಂತ ಹೇಳಿ ಇವಾಗ ಅವಳಿಗೆ ಹಂಗೆ ಗೊತ್ತಾಗೈತೆ. ಅದಕ್ಕೋಸ್ಕರ ಬಂದು ನನ್ನ ಹತ್ರ ಕ್ಷಮೆ ಕೇಳ್ಕೊಂಡ್ಲು. ಅದಕ್ಕೆ ಅವಳಿಗೆ ನಾನು ಸುಳ್ಳು ಹೇಳಿರೋದನ್ನು ನಿಜ ಮಾಡಿ ತೋರಿಸ್ತೀನಿ ಅಂತ ನಾನು ಚಾಲೆಂಜಾಗಿ ತಗೊಂಡಿದ್ದೀನಿ. ದೇವ್ರ ಹತ್ರ ಅದನ್ನೇ ಬೇಡ್ಕೊಂತೀನಿ, ನಾನು ಮುಂದೆ ಹಂಗೆ ಚೆನ್ನಾಗಾದರೆ ಸಾಕಪ್ಪ ಅಂತೇಳಿ ಕಷ್ಟಪಟ್ಟು ದುಡಿತೀವಿ, ದುಡಿದು ಚೆನ್ನಾಗಿ ಆಗ್ತೀವಿ ನಾವು. ಆಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ, ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾವು ಅಂದ್ಕೊಂಡಿದ್ದು ಯಾವುದೂ ಆಗಲ್ಲ, ಅಷ್ಟು ಸುಲಭ ಅಲ್ಲ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.